ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಗಂಗಾವತಿಯಲ್ಲಿರುವಂತಹ ಜುಲೈ ನಗರದಲ್ಲಿದ್ದೇವೆ. ಸೊ ಇಲ್ಲಿ ಪ್ರತಿ ಭಾನುವಾರ ಬಂದು ಸೆಕೆಂಡ್ ಹ್ಯಾಂಡ್ ಬೈಕ್ಗಳ ಸಂಡೇ ಮಾರ್ಕೆಟ್ ಅಂತ ನಡೆಯುತ್ತೆ. ಸೊ ಈ ಒಂದು ಸಂಡೇ ಮಾರ್ಕೆಟಲ್ಲಿ ಎಲ್ಲ ಥರದ ಬೈಕ್ಗಳು ಸಿಗುತ್ತೆ. ಟಿ ವಿ ಎಸ್ ಎಕ್ಸೆಲ್ ಇಂದ ಹಿಡಿದು ನಿಮಗೆ ಟಾಪ್ ಮಾಡಲ್ ಬೈಕ್ವರೆಗೂ ಸಿಗುತ್ತೆ ಸೆಕೆಂಡ್ ಹ್ಯಾಂಡಲಲ್ಲಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಈ ವಿಡಿಯೋದಲ್ಲಿ ಯಾವ್ಯಾವ ಬೈಕ್ಗಳು ಅವೈಲೇಬಲ್ ಇದ್ದಾವೆ ಮತ್ತು ಅದರ ಮಾಹಿತಿ ಯಾರು ಕೊಟ್ಟಿದ್ದಾರೆ, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಆಮೇಲೆ ನಾರ್ಮಲ್ ಡೇಸಲ್ಲಿ ನೀವು ಹೋಗಿ ಬೈಕ್ ತೊಗೋಬೇಕಂದ್ರೆ ಯಾವ ಥರ ತೊಗೋಬೋದು, ಮತ್ತು ಈ ಒಂದು ಸೆಕೆಂಡ್ ಹ್ಯಾಂಡ್ ಬೈಕ್ಗಳಿಗೆ ಲೋನ್ ಫೆಸಿಲಿಟಿ ಇರುತ್ತಾ, ಇದೆಲ್ಲದರ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಚನ್ನಬಸವ ಮಾರ್ಕೆಟ್ ಇದು. ನನ್ನ ಹೆಸರು ಭಾಷಾ ಸಾಬ್ ಅಂತೇಳಿ. ಸಂಡೇ ಮಾರ್ಕೆಟ್ ಮಾಡ್ತಾ ಇದ್ದೀವಿ ನಾವು. ಮಾಡ್ತಾ ಇದ್ದೀವಿ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆಯ್ತು ಮಾಡ್ತಾ ಇದ್ದೀವಿ. ಒಂದನೇದು ಎರಡನೇದು ನಂಬರ್ ಏನು ಬೇಕಾ ನಿಮಗೆ?
ಹಾಂ ಸರ್, ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದ್ವಲ್ಲ, ಭಾಳಷ್ಟು ಜನ ನಿಮ್ಮ ಫೋನ್ ನಂಬರ್ ಕೇಳ್ತಾ ಇದ್ರು. ನಂಬರ್ ಹೇಳಿ sir.
Sir nine seven four two one zero one double eight four.
Okay sir, ಇನ್ನಷ್ಟು ಜನ ಏನು ಕೇಳ್ತಾ ಇದ್ದಾರೆ ಅಂದರೆ ಸರ್, ಈಗ ಸಂಡೇ ಓಕೆ ಸರ್, ಇಲ್ಲಿ ಸಂಡೇ ಮಾರ್ಕೆಟಲ್ಲಿ ಬಂದು ತೊಗೊಂಡು ಹೋಗ್ತೀವಿ. ಇನ್ ಕೇಸ್ ನಾವು ನಾರ್ಮಲ್ ಡೇಸಲ್ಲಿ ಬರ್ಬೇಕಂದ್ರೆ ನಿಮ್ಮ ಆಫೀಸ್ ಎಲ್ಲಿದೆ, ಅಡ್ರೆಸ್ ಎಲ್ಲಿದೆ ಅಂತ ಕೇಳ್ತಾ ಇದ್ವಿ.
ಮತ್ತೆ July Nagar, July bypass road bus stand, bus stand bypass ರೋಡಲ್ಲಿ ಇದೆ ಸಾಗರ್ ಆಟೋ ಲಿಂಕ್ಸ್ ಅಂತ ಹೇಳಿ.
ಹಾಂ sir.
ಇಲ್ಲಿ ಬಂದ್ರೆ ನಾನು ಬೇಕಾದ್ರೆ ನಮ್ಮಲ್ಲಿ ಇಲ್ಲ, ಇಲ್ಲಾಂದ್ರೆ ಬೇರೆ ಕಡೆ ಎಲ್ಲಿದ್ರು ತರಿಸ್ಕೊಡ್ತೀನಿ ನಿಮ್ಮಲ್ಲಿ.
ಓಕೆ ಸರ್, ಈ ಒಂದು ಸಂಡೇ ಮಾರ್ಕೆಟು ಅಡ್ರೆಸ್ ಹೇಳಿ ಸರ್, ಗಂಗಾವತಿಲಿ ಎಲ್ಲಿ?
ಹ್ಞೂ ಗಂಗಾವತಿ ಜುಲೈ ನಗರ ಜುಲೈ ಕಂಪ್ಲಿ ರೋಡ್ ಸರ್ಕಲ್ ಬಂದ್ರೆ ಇರ್ತಾರೆ ಗಂಗಾವತಿ.
ಹಾಂ ಸರ್. ಓಕೆ ಓಕೆ ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ಮಾಡಲ್ ಗಾಡಿಗಳು ಸಿಗುತ್ತೆ ಸರ್?
ನಮ್ಮ ಹತ್ರ ನಮ್ಮಲ್ಲಿ ಅಂದ್ರೆ ಅದೇ ಎರಡು ಸಾವಿರದ ಎಂಟರಿಂದ ಏಳು ಎಂಟು ಒಂಬತ್ತು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರವರೆಗೆ ಸಿಗ್ತಾವ್ರಿ.
ಹಾಂ ಸರ್. ಹಾಂ ಸರ್. ಯಾವ್ಯಾವ ಗಾಡಿ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಎಲ್ಲ all two wheelers, all two wheelers.
ಎಲ್ಲ ಸಿಗುತ್ತೆ Sir. ಈ ಗಾಡಿ ಯಾವ ಮಾಡಲ್ಲ, ಏನು ರೇಟ್ ಆಗುತ್ತೆ ಸರ್ ಇದು?
H F deluxe ಇದು ಎರಡು ಸಾವಿರದ ಹತ್ತೊಂಬತ್ತು ಇದೆ ಇದು.
ಎರಡು ಸಾವಿರದ ಹತ್ತೊಂಬತ್ತರ ಮಾಡಲ್ಲ ಸರ್.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ಓಕೆ.
ಹೇಳೋದು ನಾವು ಐವತ್ತೆಂಟು ಸಾವಿರ ಹೇಳ್ತೀವಿ ಹೇಳ್ತೀವಿ ಐವತ್ತೆಂಟು ಸಾವಿರ.
ಐವತ್ತೆಂಟು ಸಾವಿರ.
ಒಂದು ಐದಾರು ಸಾವಿರ ಹೆಚ್ಚು ಕಡಿಮೆ ಇರ್ತವೆ.
ಓಕೆ ಓಕೆ ಸರ್.
ಆಮೇಲೆ ಇದು ಸ್ಪ್ಲೆಂಡರ್ ಪ್ಲಸ್, ಸ್ಪ್ಲೆಂಡರ್ ಪ್ಲಸ್ ಎರಡು ಸಾವಿರದ ಹದಿನೆಂಟರದ್ದು ಇದು.
ಇದು ಸ್ಪ್ಲೆಂಡರ್ ಪ್ಲಸ್ ಎರಡು ಸಾವಿರದ ಹದಿನೆಂಟರ ಮಾಡಲ್ಲು.
ಎರಡು ಸಾವಿರದ ಹದಿನೆಂಟು ಬಿ ಎಸ್ ಫೋರು.
ಹಾಂ ಸರ್. ಇದೇನು ರೇಟ್ ಹೇಳುತ್ತೆ ಸರ್?
ಇದು ಐವತ್ತೈದು ಸಾವಿರ ಹೇಳ್ತೀವಿ, ಐದು ಹೇಳ್ತೀವಿ, ಒಂದು ಐದಾರು ಸಾವಿರ ಹೆಚ್ಚು ಕಡಿಮೆ ಇರ್ತವೆ.
ಐವತ್ತೈದು ಸಾವಿರ ಹೇಳಿ. ಓಕೆ ಸರ್.
ಆಮೇಲೆ ಇದು ಎರಡು ಸಾವಿರದ ಹದಿನಾರು
ಹಾಂ ಸರ್.
ಹೇಳೋದು ಐವತ್ತು ಹೇಳ್ತಾರೆ, ಇದು ಐವತ್ತು ಸಾವಿರ ಹೇಳ್ತಾರೆ.
ಹಾಂ ಸರ್.
ಒಂದು ನಲವತ್ತೈದು ನಲವತ್ತ್ಮೂರು ನಲವತ್ನಾಲ್ಕು ಸಾವಿರ ತನಕ ಕೊಡ್ತೀವಿ.
ಓಕೆ ಸರ್, ಬೇರೆ ಗಾಡಿ ಯಾವಿದೆ ಸರ್?
ಆಮೇಲೆ ಇದು ಸ್ಪ್ಲೆಂಡರ್ ಇದೆ, ಸ್ಪ್ಲೆಂಡರ್ ಪ್ರೋ ಎರಡು ಸಾವಿರ ಹದಿನೈದು ಇದು.
ಹಾಂ ಸರ್. ಹಾಂ ಸರ್.
ಇದು ನಲವತ್ತೊಂಬತ್ತು ಸಾವಿರ ಹೇಳ್ತೀವಿ, ಒಂದು ಮೂವತ್ತೆಂಟು ಮೂವತ್ತೊಂಬತ್ತು ಸಾವಿರ ಕೊಡ್ತೀವಿ.
ಹಾಂ. ಓಕೆ.
ಆಮೇಲೆ ಇದು ಸ್ಪ್ಲೆಂಡರ್ ಓಲ್ಡ್ ಅಂದರೆ
ಹಾಂ ಸರ್.
ಪೂರ ಹಳೆ ಸ್ಪ್ಲೆಂಡರ್ ಇದು.
ಹಾಂ ಸರ್.
ಇದು ಟ್ರಾನ್ಸ್ಫರ್ ಆಗಲ್ಲ, ಟ್ರಾನ್ಸ್ಫರ್ ಆಗಲ್ಲ.
ಹಾಂ
ಹೇಳೋದು ಇಪ್ಪತ್ತಾರು ಸಾವಿರ ಹೇಳ್ತೀವಿ, ಒಂದು ಇಪ್ಪತ್ತು ಸಾವಿರ ತನಕ ಕೊಡ್ತೀವಿ.
ಹಾಂ ಸರ್. ಓಕೆ.
ಆಮೇಲೆ ಇದು ಬಜಾಜ್ ಸಿಟಿ ಇದು ನೋಡ್ತೀರಾ, ಬಜಾಜ್ ಸಿಟಿ ಎರಡು ಸಾವಿರ ಹದಿನೇಳು ಮಾಡಲು, ಎರಡು ಸಾವಿರ ಹದಿನೇಳು ಮಾಡಲು ಹೇಳೋದು ಇಪ್ಪತ್ತೆಂಟು ಸಾವಿರ ಹೇಳ್ತೀವಿ, ಒಂದು ಇಪ್ಪತ್ತೆರಡು ಸಾವಿರ ಕೊಡ್ತೀವಿ.
ಬಜಾಜ್ ಸಿಟಿ ಹಂಡ್ರೆಡ್. ಹಾಂ ಸರ್. ಹಾಂ ಸರ್. ಇಪ್ಪತ್ತೆರಡು ಸಾವಿರವರೆಗೂ ಕೊಡ್ತೀರಿ.
ಮತ್ತೆ ಇನ್ನು ಬೇರೆ ನೋಡ್ತೀರಾ ಯಾವನ ರೇಡ್ ನೋಡ್ತೀರಾ?
ಹಾಂ, ರೈಡ್ ಏನು ರೇಟ್ ಹೇಳ್ತೀರಿ ಸರ್?
ರೇಡ್ ಎರಡು ಸಾವಿರ ಇಪ್ಪತ್ನಾಲ್ಕು ಅದು.
ಎರಡು ಸಾವಿರದ ಇಪ್ಪತ್ನಾಲ್ಕು.
ಹ್ಞೂ ರೀ,
ಹಾಂ
ಎರಡು ಸಾವಿರ ಇಪ್ಪತ್ನಾಲ್ಕು ತೊಂಬತ್ತೆಂಟು ಸಾವಿರ ಹೇಳ್ತೀವಿ, ತೊಂಬತ್ತೆಂಟು ಸಾವಿರ ಹೇಳ್ತೀವಿ, ಒಂದು ತೊಂಬತ್ತೈದು ಸಾವಿರ ತನಕ ಕೊಡ್ತೀವಿ.
ಹಾಂ ಓಕೆ. ಇವೆಲ್ಲ ಇದು ಸರ್, ಇದೆಲ್ಲ?
ಎಲ್ಲ ಇಪ್ಪತ್ತ್ಮೂರು, ಇಪ್ಪ ಇದು ಇದು ಇಪ್ಪತ್ನಾಲ್ಕು, ಇದು ಇಪ್ಪತ್ತ್ಮೂರು, ಇದು ಇಪ್ಪತ್ತೆರಡು.
ಹಾಂ ಸರ್. ಹಾಂ ಸರ್.
N S N S one N S one twenty five ಹೇಳೋದು ತೊಂಬತ್ತೈದು ಸಾವಿರ ಹೇಳೋದು, ಒಂದು ಎಂಬತ್ತೈದು ಕೊಡ್ತೀವಿ.
ಏನು ರೇಟ್ ಹೇಳ್ತೀರಿ ಸರ್ ಇದು? ಹಾಂ ಹಾಂ ಸರ್. ಯಾವ ಮಾಡಲ್ ಸರ್ ಇದು?
ಎರಡು ಸಾವಿರ ಇಪ್ಪತ್ತೆರಡು ಡಿಸೆಂಬರ್ ಎಂಡಿಂಗ್.
ಎರಡು ಸಾವಿರದ ಇಪ್ಪತ್ತೆರಡು ಓಕೆ ಸರ್. ಈಗ ಇದು ಹೇಳಿ ಸರ್ ಇದು.
ಎರಡು ಸಾವಿರ ಇಪ್ಪತ್ತ್ಮೂರು ಮಾಡಲದು
ಹಾಂ, ಏನು ರೇಟ್ ಹೇಳ್ತೀರಿ ಸರ್ ಇದು?
ಐವತ್ತಾರು
ಸರ್ ಇದೇನು ರೇಟ್ ಹೇಳ್ತೀರಿ?
ಸರ್. ಎರಡು ಸಾವಿರ ಇಪ್ಪತ್ತ್ಮೂರು ಅರವತ್ತೊಂಬತ್ತು ಸಾವಿರ ಹೇಳ್ತೀವಿ.
ಹಾಂ, ಅರವತ್ತೊಂಬತ್ತು ಸಾವಿರ ಹೇಳ್ತೀರಿ
ಹಾಂ,
ಸರ್. ಈಗ ಇಲ್ಲಿ ನಾವು ಗಾಡಿ ತೊಗೊಳಕ್ ಬರ್ಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ತೊಗೊಂಬರ್ಬೇಕು ಸರ್?
ನಮ್ದು ನಮ್ದು I D card xerox ತರ್ಬೇಕು ಸರ್, ಅದೊಂದೇ, ಮತ್ತೇನಿಲ್ಲ.
ಹಾಂ, ಆಧಾರ್ ಕಾರ್ಡ್ ಒಂದು ಜೆರಾಕ್ಸ್, ಡ್ರೈವಿಂಗ್ ಲೈಸೆನ್ಸ್ ಅದೇನು?
ಆಧಾರ್ ಕಾರ್ಡ್ ಜೆರಾಕ್ಸ್ ಒಂದೇ, ಮತ್ತೇನಿಲ್ಲ. ಯಾವ ಏನು ಅವಶ್ಯಕತೆ ಇರಂಗಿಲ್ಲ.
ಓಕೆ ಸರ್. ಇಲ್ಲಿ ನಾವು ಹಾಂ
ಅಂದ್ರೆ ಇಪ್ಪತ್ತು ವರ್ಷ ಮೇಲೆ ಆಗಿರ್ಬೇಕು, ವಯಸ್ಸಾಗಿರ್ಬೇಕು, ಇಪ್ಪತ್ತರ ಮೇಲೆ ಇದ್ರೆ ಮಾಡ್ಕೊಡ್ತೀವಿ ಅಲ್ಲಿ.
ಹಾಂ ಇಲ್ಲಿ ನೀವು ಡಾಕ್ಯುಮೆಂಟೇಶನ್ ಏನೇನು ಮಾಡ್ಕೊಡ್ತೀರಿ ಸರ್?
ನಮ್ಮಲ್ಲಿ ಡಾಕ್ಯುಮೆಂಟ್ ಅಂದ್ರೆ ನಾವು ಇನ್ಸೂರೆನ್ಸ್ ಹಾಕಿ ಕೊಡ್ತೀವಿ, ಅದ್ರ ಮೂರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹಾಂ,
ಇನ್ಸೂರೆನ್ಸ್ ಹಾಕಿ ಕೊಡ್ತೀವಿ, ಪೊಲೀಸ್ ಲೆಟರ್ ಕೊಡ್ತೀವಿ, ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ.
ಓಕೆ. ಮತ್ತು ಆರ್ ಟಿ ಆಫೀಸ್ಗೆ ಹೋಗಿ ಏನೋ ನಾವು ವರ್ಕ್ ಮಾಡಿಸ್ಕೊಳೋದಿಲ್ಲ?
ನಾವು ಏನು ಬೇಕು ನಾವೆಲ್ಲ ಮಾಡ್ಕೊಡ್ತೀವಿ, ನಾವು ನಾವು ಕರೆಸಿ ನಾವೇ ಮಾಡಿಸ್ಕೊಡ್ತೀವಿ.
ಓಕೆ ಸರ್. ಸರ್, ಇನ್ನೊಂದು ಭಾಳಷ್ಟು ಜನ ಕೇಳ್ತಾ ಇದ್ದೇನೆಂದರೆ ಲೋನ್ ಫೆಸಿಲಿಟಿ ಸಿಗುತ್ತಾ ಅಂತ ಲಾಸ್ಟ್ ಟೈಮ್ ಕೇಳಿ.
ಲೋನ್ ಎಲ್ಲ ಇಲ್ಲ, ನಮ್ಮ ಗಂಗಾವತಿ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಒಳಗಾದ್ರೆ ಕೊಡಿಸ್ತೀವಿ, ಲೋನ್ ಕೊಡಿಸ್ತೀವಿ ಕಂಪಲ್ಸರಿ.
ಹಾಂ ಸರ್. ಆಮೇಲೆ ಇಲ್ಲಿ ಬಂದು ಕೇಳಿದ್ರೆ ಲೋನ್ ಇಲ್ಲ ಸರ್ ಅಂತ ಆ ಥರ ಹೇಳ್ತಾರೆ.
ಇಲ್ಲ, ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಒಳಗಿದ್ರೆ ಕೊಡಿಸ್ತೀವಿ.
ಹಾಂ ಹಾಂ
ಇಲ್ಲಿಂದ ಅಪ್ ಟು ಕಂಪ್ಲಿ, ಈ ಕಡೆಗೆ ಬೂದುಗುಂಪೆ, ತಾವರಗೆರ, ಈ ಕಡೆ ಸಿನ್ನೂರು ಅಪ್ ಟು ರಾಯಚೂರು ಕೊಡಿಸ್ತೀವಿ ಈ ಸೈಡಿಗೆ.
ಹೊಸಪೇಟೆ. ಹಾಂ ಹಾಂ ಓಕೆ ಸರ್. ಸರ್, ಈಗ ಯಾರಾದರೂ ಇನ್ನಷ್ಟು ಮಾಹಿತಿ ಬೇಕಂದ್ರೆ ನಿಮಗೆ ಫೋನ್ ಮಾಡ್ಬೋದಲ್ಲ?
ಮಾಡುವ ಸರ್, ಮಾಡುವ, ಕಾಂಟ್ಯಾಕ್ಟ್ ಮಾಡಿರಿ, ಫೋನ್ ಹೇಳ್ತೀವಿ. ಇಲ್ಲ ಏನೇ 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 ಪ್ರಾಬ್ಲಮ್ ಇದ್ರೆ ಹೇಳ್ತೀವಿ.
ಓಕೆ ಸರ್.
ಡಾಕ್ಯುಮೆಂಟ್ ಜನ ಅವ್ರು ಕೊಟ್ಟಿಲ್ಲ ಅಂದ್ರು ಪಾರ್ಟಿ, ಅದನ್ನ ಫಿಲಪ್ ಮಾಡಿ ನಾವು ಸಂಘದ ಕಡೆಯಿಂದ ನಾವು ಕೊಡಿಸ್ತೀವಿ. ನಮ್ಮ ಟ್ರಸ್ಟ್ ಇದೆ, Channabaswamy C B S auto consulting Gangavathi.
Okay sir. ಸರಿ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.